ಇದೇ ಥರ ಇವಾಗ ನಮಗೆ ಜಾಲಹಳ್ಳಿ ಕ್ರಾಸು ನಿಂತೋಗಿದೆ, ಅನ್ನಪೂರ್ಣೇಶ್ವರಿ ನಿಂತಿದೆ, ಕೆಂಗುಂಟೆ ನಿಂತಿದೆ, Ullal ನಿಂತಿದೆ, HMT ನಿಂತಿದೆ, ಎಲ್ಲ RR ನಗರ ನಿಂತಿದೆ.
RR Nagar, RR Nagar.
ಈ ಥರದ್ದು ಒಟ್ಟು ನಮ್ಮಲ್ಲಿ 7 ಬ್ರಿಡ್ಜಸ್ ನಿಂತಿದೆ, ಅಂಡರ್ ಪಾಸ್ಗಳು. ಇವೆಲ್ಲ ಮಾಡಿದ್ರೆ ಇದೇನು ಒಂದು ಕ್ಷೇತ್ರ ಅಂತಲ್ಲ. ಇವಾಗ ಉದಾಹರಣೆಗೆ ಜಾಲಹಳ್ಳಿ ಮಾಡಿದ್ರೆ ದಾಸರಹಳ್ಳಿಗೆ RR ನಗರಕ್ಕೆ ಒಳ್ಳೇದಾಗತ್ತೆ. RR ನಗರ ಆರ್ಚ್ ಮಾಡಿದ್ರೆ ಮೈಸೂರು ರೋಡು, ವಿಜಯನಗರಕ್ಕೂ ನಮ್ಗೆ ಅನುಕೂಲ ಆಗತ್ತೆ. ಇಂಥ ಕೆಲಸಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಅವ್ರಿಗೆ ಪೇಮೆಂಟ್ ಮಾಡಿದ್ರೆ ಸಾಕು, ಕೆಲಸ ಮಾಡ್ತಾರೆ. ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ಕಾಂಟ್ರಾಕ್ಟರ್ ನೇರವಾಗಿ ಹೇಳ್ತಾನೆ, ಸರ್ ನನ್ನ ಮೇಲೆ ಏನಾರು ನೀವು ಒತ್ತಡ ತಂದ್ರೆ ನಾನು ನೇಣಾಕೊಂಡ್ಬಿಡ್ತೀನಿ ಸರ್, ನನ್ನ ಬಿಟ್ಬಿಡಿ ಸರ್, ನನಗೆ ಬೇಡ ಸರ್, ನಾನು ಹೋಗ್ಬಿಡ್ತೀನಿ ಅಂತಾನೆ. ಬೇಡಪ್ಪ, ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗ್ಬೇಡ ಅಂತ ಅವನ್ನ ಬೇಡ್ಕೊಳ್ಳೋಂಥ ಪರಿಸ್ಥಿತಿ ನಮಗೆ ತಂದಿಟ್ಟಿದ್ದಾರೆ. ಏನೋ ಒಂದು ನಮ್ಮ ಶ್ರಮ ಇವತ್ತು ಸಾರ್ವಜನಿಕರಿಗೆ ಇವತ್ತು ಒಂದು ರಿಂಗ್ ರೋಡ್ನ ಹೊಸಕೆರೆಹಳ್ಳಿ ಟ್ರಾಫಿಕ್ ಫ್ರೀ ಮಾಡೋಂಥ ಒಂದು ಉತ್ತಮವಾದ ಕೆಲಸ ಮಾಡಿರೋದು ನಮ್ಮ ಸರ್ಕಾರದ್ದು. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು, ಅಶೋಕಣ್ಣ ಅವರು, ಇವರೆಲ್ಲರೂ ಒತ್ತಡ ಇವತ್ತು ಈ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಪದ್ಮನಾಭ ಕ್ಷೇತ್ರಕ್ಕೆ ಬಹಳ ಒಳ್ಳೇದಾಗಿದೆ. ಇಂಥ ಒಂದು ಕೆಲಸಗಳು ನಮಗೆ ತೃಪ್ತಿ ಕೊಡುತ್ತೆ. ಈ ಕೆಲಸಗಳು ನಿಂತಿರೋಗಿರೋ ಮಾಡಿದ್ರೆ ಸಾಕು, ಅದು ಬಿಟ್ಟು ಏನೇನೋ ಯೋಚನೆಗಳು ಅದನ್ನೆಲ್ಲ ನಿಲ್ಲಿಸಿ ಫಸ್ಟ್ ನಮ್ಗೆ ಆಗಿರೋದ್ರನ್ನ ಮುಂದುವರ್ಸ್ಕೊಳ್ಳಿ ಅಂತ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವ್ರಿಗೂ ನಾವು ಮನವಿ ಮಾಡ್ತೀವಿ. ನಿಂತಿರೋ ಕೆಲಸ ಮುಗಿಸ್ತೀವಿ.